ಬಾಲೆಯರ ಯುವತಿಯರ ಗ್ರಾಮೀಣ ಹಬ್ಬ ಸೀಗೆ ಹುಣ್ಣಿಮೆ, ಸಣ್ಣ ಗೌರಿ ಹಬ್ಬ. ದಸರಾ ಹಬ್ಬದ ಸಂಜೆಯಿಂದಲೇ ಗ್ರಾಮೀಣ ಭಾಗದ ದೇವಸ್ಥಾನದ ಮೂಲೆಯೊಂದರಲ್ಲಿ ಬಾಲಿಯರಿಂದ ಗೌರಿ ಪ್ರತಿಷ್ಠಾಪನೆ ಜರುಗುತ್ತೆ. ಮೂರು ದಿನಗಳವರೆಗೆ ಮಣ್ಣಿನ ರೂಪದಲ್ಲಿ ಆರಾಧನೆಗೊಳಪಡುವ ಮಣ್ಣು ಗೌರಿ ಆರಾಧನೆಯನ್ನ ಗ್ರಾಮೀಣ ಬಾಲಿಯರು ಬಹು ವಿಭಿನ್ನ ಸಂಪ್ರದಾಯದಂತೆ ಆಚರಿಸುತ್ತಾರೆ. ಶ್ರೀ ಗೌರಿ ಹಬ್ಬ ಬಾಲೆ ಯುವತಿಯರ ಸಂಭ್ರಮದ ಹಬ್ಬ. ಸೀಗೆ ಹುಣ್ಣಿಮೆಯ ದಿನ ಶ್ರೀ ಗೌರಿ ಹಬ್ಬವನ್ನ ಬಾಲಿಯರು, ಯುವತಿಯರು ಬಹು ಅರ್ಥಪೂರ್ಣವಾಗಿ ಸಂಭ್ರಮದಿಂದ ಆಚರಿಸುತ್ತಾರೆ. ನಿಗದಿತ ಸ್ಥಳದಲ್ಲಿ ಹುಣ್ಣಿಮೆಯಂದು ಗೌರಿ ಮೂರ್ತಿ ಪ್ರತಿಷ್ಠಾಪಿಸಿ ಆರಾಧನೆ ಮಾಡಲಾಗುತ್ತೆ. ಒಂದೇ ದಿನಕ್ಕೆ ಆರಾಧನೆಗೆ ಸೀಮಿತವಾಗುವ ಬಾಲಿಯರ ಹಬ್ಬವನ್ನ ಸೀಗೆ ಹುಣ್ಣಿಮೆ, ಸಣ್ಣ ಗೌರಿ ಹಬ್ಬ ಎಂದು ಕರೆಯೋ ಪ್ರತೀತಿ ಇದೆ. ಸೀಗೆ ಹುಣ್ಣಿಮೆ ರೈತರ ಹಬ್ಬ ಅಂತ ಕರೆಯಲಾಗುತ್ತೆ. ಅಂತೆಯೇ ಬಾಲೆಯರು ಸಕ್ಕರೆ ಆರತಿ ಬೆಳಗುವ ಬಾಲೆಯರ ಹಬ್ಬ ಸಣ್ಣ ಗೌರಿ ಹಬ್ಬವೆಂದಲೂ ಕರೀತಾರೆ. ಸೀಗೆ ಹುಣ್ಣಿಮೆ ಅಥವಾ ಸಣ್ಣ ಗೌರಿ ಹಬ್ಬ ಬಂತಂದ್ರೆ ಸಾಕು, ಉತ್ತರ ಕರ್ನಾಟಕದ ಗ್ರಾಮೀಣ ಪ್ರದೇಶದ ಹೆಂಗಳಿಯರಲ್ಲಿ ಸಂಭ್ರಮ ಸಡಗರ ಗರಿಗೆದರತ್ತೆ. ದಸರಾ ಹಬ್ಬದ ಬನ್ನಿ ಮುಡಿದಾಕ್ಷಣ ಪ್ರಾರಂಭವಾಗುವ ಸಣ್ಣ ಗೌರಿ ಹಬ್ಬ ಗ್ರಾಮೀಣ ಪ್ರದೇಶದಲ್ಲಿ ಬಾಲೆಯರು ವಾರಪೂರ್ಣ ಹೊಸ ಸೀರೆ, ಸಾಂಪ್ರದಾಯಿಕ ಉಡುಪು ಧರಿಸಿ ವಾರಪೂರ್ತಿ ಗೌರಿ ಮಕ್ಕಳಾಗಿ ಸಂಭ್ರಮಿಸುವ ಬಹು ಸಂತಸದಿಂದ ನಲಿದಾಡುವ ಸಣ್ಣ ಗೌರಿ ಹುಣ್ಣಿಮೆಯಲ್ಲಿ ಧಾರ್ಮಿಕ ಹಾಗೂ ಸಾಂಪ್ರದಾಯಿಕ ಜಾನಪದೀಯ ನೆಲೆಗಟ್ಟಿನಲ್ಲಿ ಆಚರಿಸುವ ಮೂಲಕ ಬಾಲ್ಯರು ಸಂಭ್ರಮೋತ್ಸಾಹದಲ್ಲಿ ಮೆಂದೇಳುವುದನ್ನ ಕಣ್ತುಂಬಿಕೊಳ್ಳುವುದೇ ಅದ್ಭುತವಾಗಿದೆ. ಗೊಂಬೆಗಳ ತಯಾರಿಕೆಗೆ ಕಲೆ ತಕ್ಷಣಕ್ಕೆ ಸಿದ್ಧಿಸುವುದು ವಿರಳ. ಇದಕ್ಕೆ ಅಪಾರ ಅನುಭವದ ಅಗತ್ಯವಿದೆ. ಸಕ್ಕರೆ ಪಾಕ ತಯಾರಿಕಾ ವಿಧಾನದಲ್ಲಿ ಮೈಮರೆತರೆ ಎಲ್ಲವೂ ಕೂಡ ನಾಶವಾಗಿ ಬಿಡುವ ಆತಂಕವೇ ಹೆಚ್ಚು. ಸಾಮಾನ್ಯವಾಗಿ ಜನರಲ್ಲಿ ಇರುವ ಭಕ್ತಿ ಭಾವನೆಗಳಿಗೆ ಸ್ಪಂದಿಸುವ ಇಚ್ಛೆಯಿಂದ ಶಿವ, ಪಾರ್ವತಿ, ಒಂಟೆ, ಆನೆ, ರಥ, ಅರ್ಜುನನ ಬಿಲ್ಲು, ಮಂಟಪ, ಆಂಜನೇಯ, ಬಸವಣ್ಣ ಸೇರಿ ವಿವಿಧ ರೀತಿಯ ಪಶು ಪಕ್ಷಿಗಳು ಹೀಗೆ ಅನೇಕ ಕಲಾಕೃತಿಗಳಲ್ಲಿ ವಿಧ ವಿಧವಾದ ಬಣ್ಣದಲ್ಲಿ ಮೈದೇಳಿದಿರುವ ಗೊಂಬೆಯನ್ನ ನೋಡುವುದು, ಸವಿಯುವುದೇ ಆನಂದ ತರಿಸುತ್ತೆ. ಬಾಯೊಳಗೆ ಇಟ್ಟುಕೊಂಡ ಮರುಕ್ಷಣವೇ ಕರಿಗೆ ನೀರಾಗುವ ಸಕ್ಕರೆ ಗೊಂಬೆಗಳ ರುಚಿಯೇ ಬೇರೆ. ಗೌರಿ ಹುಣ್ಣಿಮೆಯ ಸಂದರ್ಭದಲ್ಲಿ ಮಾತ್ರ ಈ ಗೊಂಬೆಗಳನ್ನ ತಿಂದು ಆಸೆ ಈಡೇರಿಸಿಕೊಳ್ಳಬಹುದಾಗಿದೆ. ಈ ಗೊಂಬೆಗಳ ವೈಶಿಷ್ಟ್ಯ ಅಂದ್ರೆ ಕನ್ಯೆ ಕಾಯಂ ಮಾಡಿಕೊಂಡ ವರನ ಮನೆಯವರು ಕನ್ಯೆಯ ಮನೆಗೆ ಗೌರಿ ಹುಣ್ಣಿಮೆಯಂದು ದಂಡಿಯ ಜೊತೆಗೆ ಸಕ್ಕರೆ ಗೊಂಬೆಗಳನ್ನ ತೆಗೆದುಕೊಂಡು ಬರುವ ಸಂಪ್ರದಾಯವಿದೆ. ಸಂಭ್ರಮಕ್ಕೆ ಬೆಲೆ ಏರಿಕೆಯ ಗ್ರಹಣ. ಒಂದು ಕ್ವಿಂಟಲ್ ಸಕ್ಕರೆಯಿಂದ ಎಪ್ಪತ್ತೈದು ಕೆಜಿಗೂ ಅಧಿಕ ಗೊಂಬೆಗಳನ್ನು ತಯಾರಿಸಬಹುದಾಗಿದೆ.